ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ Rashmi Ullal. ಸಮಯ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾ ಇರುತ್ತೆ ಅಲ್ವಾ? ಸ್ಕೂಲಿಂದ ಕಾಲೇಜ್, ಕಾಲೇಜಿಂದ ಜಾಬ್, ಜಾಬಿಂದ ಮದುವೆ, ಮದುವೆಯಿಂದ family responsibility. Yes, history repeats. Enjoy the journey. Every step has its own magic ಅಂತ ಹೇಳ್ತಾರೆ. ಬದುಕು ಒಂದು ಸರ್ಕಲ್ ಥರ ಮುಂದುವರಿತಾ ಇರುತ್ತೆ. ಒಬ್ಬೊಬ್ಬರ ಜೀವನ ಒಂದೊಂದು ಮೂವಿ ಸ್ಟೋರಿ ಥರ. ಬಟ್ ಒಳ್ಳೆ ಮೆಮೊರಿಯನ್ನ ಕ್ರಿಯೇಟ್ ಮಾಡೋದು, ಆ ಒಂದು ಮೂವಿಯ ಸ್ಕ್ರಿಪ್ಟನ್ನು ಬರೆಯುವಂತಹದ್ದು ನಮ್ಮ ಕೈಯಲ್ಲಿದೆ. ಅದರಲ್ಲೂ ಕೆಲವರು ಆಗಿ ಹೋದ 20 ವರ್ಷದ ಹಿಂದಿನ ಕಥೆಯನ್ನ ರಿವೈಂಡ್ ಮಾಡಿ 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 ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅದು ಒಂದು ಪಾಸಿಟಿವ್ ಸ್ಟೋರಿ ಆಗಿದ್ರೆ ಓಕೆ, ನಾನು ಆ ರೀತಿ ಮಾಡಬೇಕಿತ್ತು, ನಾನು ಈ ರೀತಿ ಮಾಡಬೇಕಿತ್ತು, ಈ ರೀತಿಯ ದಾರಿಯನ್ನ ಹಿಡಿತಿದ್ರೆ ಏನೋ ಯಾವುದೋ ಮಟ್ಟಕ್ಕೆ ರೀಚ್ ಆಗ್ತಾ ಇದೆ ಎನ್ನುವಂತಹ ಕತೆಗಳು. ಒಂದು ತಿಳ್ಕೊಳ್ಳಿ, everything is pre written, nothing can be rewritten ಅಂತ ಹೇಳ್ತಾರೆ. ನಾವು ಬಳಸಿರುವಂತಹ ಮಾತು, ನಡವಳಿಕೆ, ನಮ್ಮ ವ್ಯಕ್ತಿತ್ವ ತಪ್ಪು ಮಾಡಿ ಆದ ಮೇಲೆ ಅದನ್ನ ಮತ್ತೊಂದ್ಸಲ ಇರೇಸರ್ ಮೂಲಕ ಅಳಿಸುವ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ. ನಮ್ಮ ಪೋಷಕರು, ನಮ್ಮವರು ನನ್ನ ಅರ್ಥ ಮಾಡ್ತಾರೆ ಅಂತ ಹೇಳುವಂತ ಆಲೋಚನೆ ಕೆಲವರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ದಾರಿ ಹೋಕರು ಇಡೀ ಪ್ರಪಂಚವೇ ನನ್ನನ್ನು ಅರ್ಥ ಮಾಡ್ಕೊಳ್ತಾರೆ ಅಂತ ತಿಳ್ಕೊಳ್ಳುವಂಥದ್ದು ನಿಜಕ್ಕೂ ಕೂಡ ಮೂರ್ಖತನ. ನಮಗೆ ಸಿಗುವಂಥದ್ದು ಒಂದು ಲೈಫ್, ಒಂದು ಬದುಕು. ಖುಷಿಯಿಂದ, ನೆಮ್ಮದಿಯಿಂದ, ಓವರ್ ಥಿಂಕ್ ಮಾಡದೆ ನಮ್ಮ ಜೀವನವನ್ನ ಉತ್ತಮವಾಗಿ ಕಳೆಯಬೇಕು. ಆಸೆಗಳನ್ನ ಜಾಸ್ತಿಯಾಗಿ ಪೋಸ್ಟ್ಪೋನ್ ಮಾಡ್ತಾ ಇರಬೇಡಿ. ಕೊನೆಗೆ ಅದನ್ನ ಅನುಭವಿಸ್ಲಿಕ್ಕೆ ನಮ್ಮವರೇ ನಮ್ಮ ಜೊತೆಗೆ ಇರ್ಲಿಕ್ಕಿಲ್ಲ. ಯಾರಿಗ್ ಗೊತ್ತು ನಮ್ಮ ಮುಂದಿನ ಹೆಜ್ಜೆ, ನಮ್ಮ ಪ್ರೀ ರಿಟನ್ ಸ್ಟೋರಿ ಯಾರಿಗ್ ಗೊತ್ತು ಅಲ್ವಾ? ಥಿಂಕ್ ಮಾಡಿ. Find joy in the little things that makes our life more beautiful. Thank you so much.